ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸಾರಿಗೆ ಇಲಾಖೆಯಲ್ಲಿ ನಡೀತಾ ಇರತಕ್ಕಂಥ ಒಂದು ದಾರುಣದ ಬಗ್ಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ವರ್ಗಾವಣೆಗೆ ಸಂಬಂಧಪಟ್ಟಂಗೆ ಹಣವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು, ಹಣ ಕೊಡದೇ ಇರ್ತಕ್ಕಂಥ ನೌಕರರಿಗೆ ಕಿರುಕುಳವನ್ನು ನೀಡ್ತಾ ಇರ್ತಕ್ಕಂಥದ್ದು, ಕೆಲಸ ಕೊಡದೇನೆ ದಿನವಿಡೀ ಕೂರಿಸ್ತಾ ಇರ್ತಕ್ಕಂಥದ್ದು, ಖಾಲಿ ಕೂರಿಸ್ತಾ ಇರ್ತಕ್ಕಂಥದ್ದು, ಈ ರೀತಿಯ ಅನೇಕ ದಾರುಣ ಘಟನೆಗಳು ಅಲ್ಲಿ ನಡೀತಾ ಇರ್ತಕ್ಕಂಥದ್ರ ಬಗ್ಗೆ ಈಗ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನು ಮಾಡಲಾಗಿದೆ. ಸೊ ಈ ವರದಿಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ನಿಕೃಷ್ಟವಾಗಿ ನಡ್ಕೋತಾ ಇದ್ರು ಅಂತ. ಸೊ ಹಣ ಸಂಗ್ರಹ ಮಾಡೋದಕ್ಕೆ ಒಂದೊಂದು ವಿಭಾಗದಲ್ಲಿ ಒಬ್ಬೊಬ್ಬರಿಗೆ ಹೊಣೆಗಾರಿಕೆಯನ್ನು ನೀಡಿದ್ದಾರೆ ಅಂದರೆ ಅದೊಂಥರ ಅಧಿಕೃತವಾಗಿ ಹಣವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥ ರೀತಿ ಆಗುತ್ತೆ. ಸೊ ಇದರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಯಾವ ರೀತಿ ನಡ್ಕೋತಾ ಇದ್ರು ಅಲ್ಲಿ ಅಂತ ಈಗ ನೋಡೋಣ. ನೋಡಿ, ರಾಜ್ಯದ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ಅಧಿಕಾರೇತರ ಕ್ಲರಿಕಲ್ ಸಿಬ್ಬಂದಿಗೆ ವಾರ್ಷಿಕ ವರ್ಗಾವಣೆ ವಸೂಲಿ ಕಿರುಕುಳ ಈಗ ಮತ್ತೆ ಶುರುವಾಗಿದೆ. ನಿಗದಿ ಮಾಡಿರುವಷ್ಟು ಹಣ ಕೊಟ್ಟವರಿಗೆ ಕೇಳಿದಲ್ಲಿಗೆ ನಿಯೋಜನೆ, ಹಣ ಕೊಡಲು ನಿರಾಕರಿಸಿದವರಿಗೆ ಕೆಲಸವೇ ಇಲ್ಲದೆ ಕಚೇರಿಗಳಲ್ಲಿ ಎತ್ ಕೆಲಸದೇ ಕೆಲಸ ಇಲ್ಲದ ಕಚೇರಿಗಳಿಗೆ ಎತ್ತಂಗಡಿ ಮಾಡುವ ಬೆದರಿಕೆ ಹಾಕುತ್ತಿರುವ ಆರೋಪಗಳು ಕೇಳಿಬಂದಿವೆ. ಹಣ ಹೊಂದಿಸಬಹು ಹೊಂದಿಸಲು ಸಿಬ್ಬಂದಿ ಅಡ್ಡದಾರಿ ಹಿಡಿಯುತ್ತಿರುವ ಪರಿಣಾಮವಾಗಿ ಇಲಾಖೆಯಲ್ಲಿ ಹಲವು ಹಗರಣಗಳು ಬೆಳಕಿಗೆ ಬರುತ್ತಿವೆ. ಏತನ್ಮಧ್ಯೆ ಯಾರೇ ಆದರೂ ಹಣ ಕೇಳಿದರೆ ಕೊಡಬೇಡಿ, ನನ್ನ ಗಮನಕ್ಕೆ ತನ್ನಿ ಎಂದು ಸಾರಿಗೆ ಸಚಿವರು ಕ್ಲರ್ಕಲ್ ಸಿಬ್ಬಂದಿಗೆ ಅಭಯವನ್ನು ನೀಡಿದ್ದಾರೆ. ನೋಡಿ, ಲಿಪಿಕ ಸಿಬ್ಬಂದಿ ರಕ್ಷಣೆ ಹೆಸರಿನಲ್ಲಿ ಮೋಟಾರು ವಾಹನ ಇಲಾಖೆ ಸಂಘ ಅಸ್ತಿತ್ವದಲ್ಲಿದೆ. ಆದರೆ ಇಲಾಖೆಯ ಬಹುತೇಕ ಲಿಪಿಕ ಸಿಬ್ಬಂದಿಗೆ ಸಂಘದ ಬಗ್ಗೆ ಮಾಹಿತಿಯೇ ಗೊತ್ತಿರಲಿಲ್ಲ. ಈ ಬಗ್ಗೆ ಹಿಂದೆ ವಿಜಯವಾಣಿ ಒಂದು ವರದಿಯನ್ನು ಪ್ರಕಟಿಸಿತ್ತು. ಬಳಿಕ ನಾಮಕಾವಸ್ಥೆಗೆ ಎನ್ನುವಂತೆ ಸಂಘದ ನವೀಕರಣಕ್ಕೆ ಚುನಾವಣೆ ನಡೆಸುವುದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಇಪ್ಪತ್ತ್ನಾಲ್ಕರಂದು ದಿನಾಂಕ ಘೋಷಣೆ ಮಾಡಲಾಯಿತು. ಆದರೆ ಶಿವಮೊಗ್ಗ ವಿಭಾಗಕ್ಕೆ ಮಾತ್ರವೇ ಚುನಾವಣೆ ನಡೆದು ಕಾರ್ಯಕಾರಿ ಸಮಿತಿ ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ. ಉಳಿದಂತೆ ಬೆಂಗಳೂರು ನಗರ ವಿಭಾಗ ಸೇರಿ ಐದು ವಿಭಾಗಗಳಿಗೆ ಎಂಟು ಕಾರ್ಯಕಾರಿ ಸಮಿತಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವರಿಗೆ ವಿಭಾಗವಾರು ವರ್ಗಾವಣೆ ವಸೂಲಿ ಜವಾಬ್ದಾರಿಯನ್ನು ಹಂಚಲಾಗಿದೆ ಅಂತ ನೋಡಿ. ಸೊ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಯಾವ ಕಾರಣಕ್ಕೆ ಅಂತ ನೀವು ಗೆಸ್ ಮಾಡ್ಬೋದು. ಸೊ ಅವರಿಗೆ ನೋಡಿ ವಿಭಾಗವಾರು ವರ್ಗಾವಣೆಯ ಈ ವಸೂಲಿ ಜವಾಬ್ದಾರಿಯನ್ನು ಹಂಚಿಕೆ ಮಾಡಲಾಗಿದೆ ಅಂತ. ಸೊ ಇದನ್ನು ನೋಡಿದ್ರೆ ಇದು ಅಧಿಕೃತವಾಗಿ ನಡೀತಾ ಇತ್ತು ಅಂತ ಇಲ್ಲಿ ಕಾಣುತ್ತೆ. ಸೊ ಇದ್ರ ಬಗ್ಗೆ ಯಾರೂ ಇನ್ನೂ ಪ್ರಶ್ನೆ ಎತ್ತಿರಲಿಲ್ಲ ಅಂತ ಗೊತ್ತಾಗುತ್ತೆ. ನೋಡಿ, ಯಾವ ರೀತಿ ಮಾಡ್ತಾಯಿದ್ರು ಅಂತಂದರೆ, ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಹಣವನ್ನು ಅಲ್ಲಿ ಫಿಕ್ಸ್ ಮಾಡಿದರು ಅಂದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಸ್ ಡಿ ಎ ಮತ್ತು ಎಫ್ ಡಿ ಎ ಅದು ವರ್ಷಕ್ಕೆ ಎರಡು ಲಕ್ಷ ರು ಮತ್ತು ಸೂಪ್ರಿಟೆಂಡೆಂಟ್ ಅವ್ರಿಗೆ ವರ್ಷಕ್ಕೆ ನಾಲ್ಕು ಲಕ್ಷ ರು ಮತ್ತು ಡಿ ಗ್ರೂಪ್ ಗುಮಾಸ್ತನೂ ಕೂಡ ಒಂದು ಲಕ್ಷ ಕೊಟ್ಟು ವರ್ಗಾವಣೆ ಪಡ್ಕೋಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನೋಡಿ ಈ ಸಾರಿಗೆ ಇಲಾಖೆಯಲ್ಲಿ. ಹಾಗೆಯೇ ದುಡ್ಡು ಕೊಡದಿದ್ದರೆ ವರ್ಗಾವಣೆ ಎಲ್ಲಿಗೆ ಮಾಡ್ತಾರೆ ಅಂತ ಇಲ್ಲಿ ನೋಡಿ, ದೂರದ ಊರಿಗೋ ಆದಾಯವಿಲ್ಲದ ಕಚೇರಿಗೋ ವರ್ಗಾವಣೆ ವರ್ಗಾವಣೆ ಮಾಡಲಾಗುತ್ತೆ. ಬೆಂಗಳೂರಿನಲ್ಲಿರುವ ಸಾರಿಗೆ ಆಯುಕ್ತರ ಪ್ರಧಾನ ಕಚೇರಿಗೆ ವರ್ಗಾವಣೆ ಮಾಡಲಾಗುತ್ತೆ. ಕರ್ನಾಟಕ ರಾಜ್ಯ ಸಾರಿಗೆ ಪ್ರಾಧಿಕಾರ ಕಚೇರಿಗೆ ಮತ್ತು ರಸ್ತೆ ಸುರಕ್ಷತಾ ಪ್ರಾಧಿಕಾರ, ಜಂಟಿ ಸಾರಿಗೆ ಆಯುಕ್ತರ ಕಚೇರಿಗಳು, ಮಡಿಕೇರಿ, ರಾಮದುರ್ಗ, ಸಿರ್ಸಿ, ದಾಂಡೇಲಿಯಂತಹ ಕಚೇರಿಗಳು, ಯಾರೋ ಹೋಗಲೊಪ್ಪದೆ ಖಾಲಿ ಉಳಿದಿರುವಂಥ ಕಚೇರಿಗಳಿಗೆ ಇವರು ವರ್ಗಾವಣೆಯನ್ನು ಮಾಡ್ತಾರಂತೆ. ಅದು ದುಡ್ಡು ಕೊಡದೇ ಇರ್ತಕ್ಕಂಥವ್ರಿಗೆ ದುಡ್ಡನ್ನು ಯಾಕೆ ಕೊಡಬೇಕು ಅಂತ ಇಲ್ಲಿ ನೋಡಿ ಇಲ್ಲಿ ನೀಡಲಾಗಿದೆ. ಅಧೀಕ್ಷಕರು S D A, F D A ಸಿಬ್ಬಂದಿ ಕ್ಲರಿಕಲ್ ವಿಭಾಗದಲ್ಲಿ ಬರ್ತಾರೆ. ಸೊ ಪ್ರತಿಯೊಂದು ಹುದ್ದೆಗೂ ಇಂತಿಷ್ಟು ಹಣ ಅಂತ ಸಿಂಡಿಕೇಟ್ ವ್ಯವಸ್ಥೆ ನಿಗದಿ ನಿಗದಿಯನ್ನು ಮಾಡಲಾಗಿದೆ. ಬಡ್ತಿ, ವರ್ಗಾವಣೆ, ಡೆಪ್ಯುಟೇಷನ್, ಹೆಚ್ಚುವರಿ ಹೊಣೆ ಇಲ್ಲದೆ ಇರಲು ಹಣವನ್ನು ಕೊಡಬೇಕಾಗತ್ತೆ. ಹಣ ಕೊಟ್ಟರೆ ಒಂದಕ್ಕಿಂತ ಹೆಚ್ಚು ಹುದ್ದೆಗಳ ಜವಾಬ್ದಾರಿಯನ್ನು ಕೂಡ ಕೊಡಲಾಗುತ್ತಂತೆ ನೋಡಿ. ಹಣ ಕೊಟ್ಟರೆ ಏನು ಬೇಕಾದ್ರೂ ನಡೆಯುತ್ತೆ ಅನ್ನೋದಕ್ಕೆ ನೋಡಿ ಈ ಇಲಾಖೆಯಲ್ಲಿ ಉದಾಹರಣೆಗಳು ತುಂಬಾ ಇದೆ ನೋಡಿ. ಕನಿಕರ ಇಲ್ಲದೆ ಎತ್ತಂಗಡಿಯನ್ನು ಮಾಡಲಾಗುತ್ತೆ ಅಂತ ಇಲ್ಲೊಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಗಮನಿಸೋದಾದರೆ ನೋಡಿ, ನಿಗದಿಪಡಿಸಿರುವಷ್ಟು ಹಣ ಕೊಡಲು ನಿರಾಕರಿಸಿದರೆ ಮುಲಾಜಿಲ್ಲದೆ ಎತ್ತಂಗಡಿ ಮಾಡಲಾಗುತ್ತೆ. ಹಣ ಕೊಟ್ಟು ಆರು ತಿಂಗಳು ಕಳೆಯುವಷ್ಟರಲ್ಲೇ ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ಹಣ ಕೊಡಲು ನಿರಾಕರಿಸಿದ್ದಕ್ಕೆ ಬೀದರ್ ಕಚೇರಿಯಿಂದ ಒಬ್ಬರನ್ನು ಬೆಂಗಳೂರು ಪ್ರಧಾನ ಕಚೇರಿಗೆ, ಇನ್ನೊಬ್ಬರನ್ನು ಮೈಸೂರು ಕಚೇರಿಗೆ ವರ್ಗಾವಣೆ ಮಾಡಲಾಗಿದೆ. ಮತ್ತೊಬ್ಬರನ್ನು ಚಿಂತಾಮಣಿ ಕಚೇರಿಯಿಂದ ಚಿಕ್ಕಮಗಳೂರಿಗೆ ಡೆಪ್ಯುಟೇಷನ್ ಕಳುಹಿಸಲಾಗಿದೆ. ಇವರ ಸ್ವಂತ ಊರು ಚಿಕ್ಕಬಳ್ಳಾಪುರ. ಹೆಂಡತಿ ಮಕ್ಕಳನ್ನು ಇಲ್ಲಿ ಬಿಟ್ಟು ದೂರದ ಚಿಕ್ಕಮಗಳೂರಿಗೆ ಹೋಗಿ ಕೆಲಸ ಮಾಡುವುದಾದರೂ ಹೇಗೆ ಅಂತ ಸಿಬ್ಬಂದಿ ಪ್ರಶ್ನೆಯನ್ನು ಮಾಡಿದ್ದಾರೆ. ನೋಡಿ, ದುಡ್ಡು ಕೊಟ್ಟಿಲ್ಲ ಅಂತಂದರೆ ಈ ರೀತಿ ವರ್ಗಾವಣೆಯನ್ನು ಮಾಡಲಾಗುತ್ತೆ. ಅದೇ ರೀತಿ ನೋಡಿ, ಕೆಲಸವನ್ನು ಕೊಡದೆ ಕೂರಿಸ್ತಾರಂತೆ. ಹಣ ಕೊಡಲು ನಿರಾಕರಿಸಿದರೆ ತಕ್ಷಣ ಬೇರೆಡೆಗೆ ವರ್ಗಾವಣೆ ಮಾಡಲಾಗುತ್ತೆ. ಅದರ ಜೊತೆಗೆ ನಿರ್ದಿಷ್ಟ ಸಿಬ್ಬಂದಿಗೆ ಯಾವುದೇ ಡ್ಯೂಟಿ ಕೊಡದಂತೆ ಕಚೇರಿ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಲಾಗುತ್ತದೆ. ಸಿಬ್ಬಂದಿ ಕಚೇರಿಗೆ ಬಂದರೂ ಯಾವುದೇ ಸೆಕ್ಷನ್ನಲ್ಲಿ ಕೆಲಸ ಮಾಡದೆ ಸುಮ್ಮನೆ ಕುಳಿತು ಮನೆಗೆ ಹೋಗುವಂತೆ ಮಾನಸಿಕ ಕಿರುಕುಳ ಕೊಡಲಾಗುತ್ತೆ ಅಂತ ಸಿಬ್ಬಂದಿಯೊಬ್ಬರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಪತ್ರಿಕೆಯಲ್ಲಿ ಇದು ಮಾಹಿತಿ ಬಂದಿರೋದ್ರಿಂದ ಇದು ಶಾಸಕರನ್ನು ಕೂಡ, ಅಂದರೆ ಸಚಿವರನ್ನು ಹೋಗಿ ಕೇಳಲಾಗಿದೆ. ಇಲಾಖೆಯಲ್ಲಿ ಈಗಾಗಲೇ ಸಿಬ್ಬಂದಿಯ ಕೊರತೆ ಇದೆ. ವರ್ಗಾವಣೆ ಅಥವಾ ಡೆಪ್ಯುಟೇಷನ್ ಹೆಸರಲ್ಲಿ ಯಾರಾದರೂ ಹಣ ಕೇಳಿದರೆ ಕೊಡಬೇಡಿ. ಒಂದು ವೇಳೆ ದುಡ್ಡಿಗಾಗಿ ಬಲವಂತಪಡಿಸಿದರೆ ನೇರವಾಗಿ ನನ್ನ ಗಮನಕ್ಕೆ ತನ್ನಿ, ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಅಂತ ಸಚಿವರ ರಾಮಲಿಂಗಾರೆಡ್ಡಿ ಅವರು ಒಂದು ಅಭಯದ ಮಾತನ್ನು ಹೇಳಿದ್ದಾರೆ. ಸೊ ಇದು ಪತ್ರಿಕೆಯಲ್ಲೇ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಗಮನಕ್ಕೂ ಇದು ಬಂದಿರುತ್ತೆ. ಇನ್ನು ಮುಂದಾದರೂ ಇದು ನಿಲ್ಲುತ್ತಾ ಏನು ನೌಕರರು ನೆಮ್ಮದಿಯಿಂದ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೋದಾ ಅಥವಾ ವರ್ಗಾವಣೆ ಸನ್ನಿವೇಶದಲ್ಲಿ ನ್ಯಾಯಯುತವಾದಂತಹ ವರ್ಗಾವಣೆ ಅವ್ರಿಗೆ ಸಿಗ್ಬೋದಾ, ಕಾದು ನೋಡಬೇಕು. ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ಸ್ನೇಹಿತರೆ. ಬನ್ನಿ, ಮತ್ತಷ್ಟು ಇದೇ ರೀತಿಯ ಮಾಹಿತಿಗಳ ಜೊತೆಗೆ ನಾನು ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.